ನಮಸ್ತೆ ವೀಕ್ಷಕರೇ, NithyaDhwaniಯ ಮತ್ತೊಂದು ವಿಶೇಷವಾದಂತಹ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಮನುಷ್ಯನ ಅತಿ ದೊಡ್ಡ ಕನಸು ಅಂದರೆ ತಾನಾಗಿ ಒಂದು ಸುಂದರವಾದ ಮನೆಯನ್ನ ಕಟ್ಟಿಕೊಳ್ಳುವಂಥದ್ದು. ಕೋಟ್ಯಂತರ ರೂಪಾಯಿ ಖರ್ಚು ಮಾಡಿ ನಾವು ಬಿಲ್ಡಿಂಗ್ ಕಟ್ಟುವ ಮೊದಲು ಕೇವಲ 5 ನಿಮಿಷದ ಒಂದು ಚಿಕ್ಕ ಕಾರ್ಯ ಮಾಡುತ್ತೇವೆ. ಅದೇ ಭೂಮಿ ಪೂಜೆ ಅಥವಾ ಗುದ್ದಲಿ ಪೂಜೆ. ನೀವು ಗಮನಿಸಿರಬಹುದು, ಎಷ್ಟೇ ದೊಡ್ಡ ಇಂಜಿನಿಯರ್ ಇರಲಿ, ಎಷ್ಟೇ ದೊಡ್ಡ ವಿಜ್ಞಾನಿ ಇರಲಿ, ಮನೆ ಕಟ್ಟುವಾಗ ಮೊದಲು ಗುದ್ದಲಿ ಏಟು ಹೊಡೆಯುವ ಮುನ್ನ ಭೂಮಿಗೆ ನಮಸ್ಕರಿಸಿಯೇ ಮುಂದುವರಿಯುತ್ತಾನೆ. ಆದರೆ ಎಂದಾದರೂ ನೀವು ಯೋಚಿಸಿದ್ದೀರಾ, ನಾವು ದುಡ್ಡು ಕೊಟ್ಟು ಜಾಗವನ್ನ ಖರೀದಿ ಮಾಡುತ್ತೇವೆ, ಆದರೂ ಭೂಮಿಗೆ ಪೂಜೆ ಮಾಡಿ ಅನುಮತಿ ಕೇಳುವುದೇಕೆ? ಇದರ ಹಿಂದೆ ವಾಸ್ತುಶಾಸ್ತ್ರದ ಯಾವ ನಿಯಮ ಅಡಗಿದೆ? ವೇದಗಳಲ್ಲಿ ಈ ಪೂಜೆಯ ಬಗ್ಗೆ ಏನು ಹೇಳಲಾಗಿದೆ? ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಮಾಹಿತಿಯನ್ನ ಸಂಪೂರ್ಣವಾಗಿ ನೋಡೋಣ. NithyaDhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವು ಇದುವರೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಭೂಮಿಯನ್ನ ಕೇವಲ ಮಣ್ಣು ಎಂದು ಕರೆದಿಲ್ಲ, ಅವಳನ್ನ ಭೂಮಾತೆ ಎಂದು ದೇವಿಯ ಸ್ಥಾನ ನೀಡಲಾಗಿದೆ. ಅಥರ್ವ ವೇದದ ಪೃಥ್ವಿ ಸೂಕ್ತದಲ್ಲಿ ಭೂಮಿಯ ಮಹತ್ವವನ್ನ ವಿವರಿಸುತ್ತಾ ಮಾತಃ ಭೂಮಿ ಪುತ್ರೋಹ ಪೃಥ್ವಿಹ ಎನ್ನಲಾಗಿದೆ. ಅಂದರೆ ಭೂಮಿ ನನ್ನ ತಾಯಿ, ನಾನು ಅವಳ ಮಗ ಎಂದು ಹೇಳಲಾಗಿದೆ. ನಾವು ಭೂಮಿಯನ್ನ ಅಗೆಯುವಾಗ ಅಮ್ಮನ ಎದೆಗೆ ನೋವು ಮಾಡಿದಂತೆ ಎಂದು ಭಾಸವಾಗುತ್ತದೆ. ಅದರಿಂದಲೇ ಪೂಜೆಯ ಸಮಯದಲ್ಲಿ ಒಂದು ಶ್ಲೋಕವನ್ನ ಹೇಳಲಾಗುತ್ತದೆ. ಸಮುದ್ರ ವಸನೇ ದೇವಿ ಪರ್ವತಾಸ್ತನ ಮಂಡಲೆ ವಿಷ್ಣುಪತ್ನಿ ನಮಸ್ತಭ್ಯೋ ಪಾದಸ್ಪರ್ಶೇ ಕ್ಷಮಾಶ್ರಮೇ ಅಂತ. ವೀಕ್ಷಕರೇ, ಇದರ ಅರ್ಥವನ್ನ ನೋಡೋದಾದ್ರೆ, ಅಮ್ಮ, ನಾನು ನಿನ್ನ ಎದೆಯ ಮೇಲೆ ಕಾಲನ್ನ ಇಡುತ್ತಿದ್ದೇನೆ, ನನ್ನಿಂದ ನಿನಗೆ ನೋವಾದರೆ ದಯವಿಟ್ಟು ಕ್ಷಮಿಸು ಕ್ಷಮಿಸು ಎಂದು ನಾವು ಕೇಳುವಂತಹ ಮಾತಾಗಿದೆ. ವೀಕ್ಷಕರೇ, ಇನ್ನು ಪುರಾಣಗಳ ಪ್ರಕಾರ ಭೂಮಿಯ ಆಳದಲ್ಲಿ ಪಾತಾಳ ಲೋಕವಿದೆ. ಅಲ್ಲಿ ಶೇಷನಾಗ ಮತ್ತು ಇತರೆ ಜೀವಿಗಳು ನೆಲೆಸಿವೆ. ಮನೆ ಕಟ್ಟುವಾಗ ಆ ಜೀವಿಗಳಿಗೆ ತೊಂದರೆ ಆಗಬಾರದು ಎಂದು ಮತ್ತು ಶೇಷನಾಗನು ಭೂಮಿಯನ್ನ ಅಲುಗಾಡಿಸದೆ ಭೂಕಂಪವಾಗದಂತೆ ನಮ್ಮ ಕಟ್ಟಡವನ್ನ ರಕ್ಷಿಸಲಿ ಎಂದು ಪ್ರಾರ್ಥಿಸುವುದೇ ಈ ಪೂಜೆಯ ಉದ್ದೇಶವಾಗಿದೆ. ವೀಕ್ಷಕರೇ, ಇನ್ನು ವಾಸ್ತುಶಾಸ್ತ್ರಕ್ಕೆ ಬರೋಣ. ವಾಸ್ತುಶಾಸ್ತ್ರದ ಪ್ರಕಾರ ಯಾವುದೇ ಖಾಲಿ ಜಾಗದಲ್ಲಿ ವಾಸ್ತು ಪುರುಷ ಎಂಬ ದೈವಿಕ ಶಕ್ತಿಯು ತಲೆ ಕೆಳಗಾಗಿ ಮಲಗಿರುತ್ತಾನೆ. ಅವನ ತಲೆ ಈಶಾನ್ಯ ದಿಕ್ಕಿನಲ್ಲಿಯೂ ಕಾಲು ನೈಋತ್ಯ ದಿಕ್ಕಿನಲ್ಲಿಯೂ ಇರುತ್ತದೆ. ಅದಕ್ಕೆ ನೋಡಿ, ಗುದ್ದಲಿ ಪೂಜೆ ಮಾಡುವಾಗ ಯಾವಾಗಲೂ ಈಶಾನ್ಯ ಮೂಲೆಯಲ್ಲಿ ಗುದ್ದಲಿ ಪೂಜೆ ಮಾಡಲಾಗುತ್ತದೆ. ಏಕೆಂದರೆ ಅದು ವಾಸ್ತು ಪುರುಷನ ಶಿರಭಾಗ. ಅಲ್ಲಿ ಪೂಜೆ ಮಾಡಿ ಆತನ ಅನುಮತಿ ಪಡೆದರೆ ಇಡೀ ಕಟ್ಟಡ ನಿರ್ಮಾಣ ಕಾರ್ಯ ನಿರ್ವಿಘ್ನವಾಗಿ ನಡೆಯುತ್ತದೆ ಎನ್ನುವಂತಹ ನಂಬಿಕೆ ಇರುವಂಥದ್ದು.
ಜೊತೆಗೆ ಈ ಪೂಜೆಯಲ್ಲಿ ನಾವು ಪಂಚಭೂತಗಳನ್ನ ಭೂಮಿ, ಜಲ, ಅಗ್ನಿ, ವಾಯು, ಆಕಾಶ ಆರಾಧಿಸುತ್ತೇವೆ. ಮನೆ ಎಂದರೆ ಕೇವಲ ಇಟ್ಟಿಗೆ ಅಲ್ಲ, ಅಲ್ಲಿ ಗಾಳಿ, ಬೆಳಕು ಮತ್ತು ಶಕ್ತಿಯ ಸಂಚಲನ ಸರಿಯಾಗಿರಬೇಕು. ಈ ಪಂಚಭೂತಗಳ ಸಮತೋಲನವನ್ನ ಕಾಪಾಡಿಕೊಳ್ಳಲು ಮಾಡುವ ಮೊದಲ ಹೆಜ್ಜೆಯೇ ಭೂಮಿ ಪೂಜೆ. ವೀಕ್ಷಕರು, ಈಗ ಇದರ ಹಿಂದಿನ ವಿಜ್ಞಾನವನ್ನ ನೋಡೋಣ. ಹಳೆಯ ಕಾಲದಲ್ಲಿ ಇಂದಿನಂತೆ ಸಾಯಿಲ್ ಟೆಸ್ಟಿಂಗ್ ಲ್ಯಾಬ್ಗಳು ಇರಲಿಲ್ಲ. ಆಗ ಭೂಮಿ ಪೂಜೆಯ ಒಂದು ರೀತಿಯ ಮಣ್ಣಿನ ಪರೀಕ್ಷೆ ಆಗಿತ್ತು. ಪೂಜೆಯ ಸಮಯದಲ್ಲಿ ಮಣ್ಣನ್ನ ಅಗೆಯುವಾಗ ಅಲ್ಲಿನ ಮಣ್ಣಿನ ವಾಸನೆ, ಬಣ್ಣ ಮತ್ತು ಗಟ್ಟಿತನವನ್ನ ಹಿರಿಯರು ಗಮನಿಸುತ್ತಿದ್ದರು. ಆ ಮಣ್ಣು ಕಟ್ಟಡಕ್ಕೆ ಯೋಗ್ಯವೇ ಎಂದು ನಿರ್ಧರಿಸುತ್ತಿದ್ದರು. ಅತ್ಯಂತ ಮುಖ್ಯವಾದ ಇನ್ನೊಂದು ವೈಜ್ಞಾನಿಕ ಮತ್ತು ನೈತಿಕ ಕಾರಣವಿದೆ. ಭೂಮಿಯ ಅಡಿಯಲ್ಲಿ ಹಾವುಗಳು, ಇಲಿಗಳು, ಗದ್ದಲಗಳು ಮತ್ತು ಸಾವಿರಾರು ಸೂಕ್ಷ್ಮ ಜೀವಿಗಳು ವಾಸಿಸುತ್ತವೆ. ನಾವು ಏಕಾಏಕಿ JCB ತಂದು ಅಗೆಯಲು ಶುರು ಮಾಡಿದರೆ ಆ ಜೀವಿಗಳು ಸಾಯುತ್ತದೆ. ಆದರೆ ಭೂಮಿ ಪೂಜೆ ಮಾಡುವ ಮೂಲಕ, ಮಂತ್ರಗಳ ಘೋಷದ ಮೂಲಕ ಮತ್ತು ಅಲ್ಲಿ ಉಂಟು ಮಾಡುವ ಕಂಪನದ ಮೂಲಕ ಆ ಜೀವಿಗಳಿಗೆ ನಾವು ಇಲ್ಲಿ ಕೆಲಸ ಶುರು ಮಾಡುತ್ತಿದ್ದೇವೆ, ದಯವಿಟ್ಟು ಜಾಗ ಖಾಲಿ ಮಾಡಿ ಎಂದು ಮುನ್ಸೂಚನೆ ನೀಡಲಾಗುತ್ತದೆ. ವೀಕ್ಷಕರೇ, ಇದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇರುವ ಅಹಿಂಸೆಯ ಪರಮೋಚ್ಚ ಉದಾಹರಣೆ. ಪ್ರಕೃತಿಯಲ್ಲಿರುವ ಪ್ರತಿಯೊಂದು ಜೀವಿಯನ್ನ ಗೌರವಿಸುವ ವೈಜ್ಞಾನಿಕ ಪದ್ಧತಿ ಇದಾಗಿದೆ. ವೀಕ್ಷಕರೇ, ಕೊನೆಯದಾಗಿ ಒಂದು ಅದ್ಭುತವಾದ ಆಧ್ಯಾತ್ಮಿಕ ಸತ್ಯವನ್ನ ಹೇಳುತ್ತೇನೆ ಕೇಳಿ. ನಾವು ಅಂದುಕೊಳ್ಳುತ್ತೇವೆ, ನಾನು ಈ ಸೈಟ್ ತೆಗೆದುಕೊಂಡೆ, ಇದು ನನ್ನ ಜಾಗ ಎಂದು. ಆದರೆ ಸತ್ಯ ಏನೆಂದರೆ ನಾವು ಈ ಭೂಮಿಯ ಮೇಲೆ ಕೇವಲ ಕೆಲವು ವರ್ಷಗಳ ಅತಿಥಿಗಳು ಅಷ್ಟೇ. ಭೂಮಿ ಪೂಜೆ ನಮಗೆ ಈ ಸತ್ಯವನ್ನ ನೆನಪಿಸುತ್ತದೆ. ಹೇ ಭೂತಾಯಿ, ನೀನು ನನಗಲ್ಲ, ನಾನು ನಿನಗೆ ಸೇರಿದವನು. ನಿನ್ನ ಮಡಿಲಲ್ಲಿ ನನಗೆ ಆಶ್ರಯ ಕೊಡು ಎನ್ನುವ ಪ್ರಾರ್ಥನೆ ಅದು. ಮನುಷ್ಯನ ಅಹಂಕಾರವನ್ನ ಬಿಟ್ಟು ಪ್ರಕೃತಿಯ ಮುಂದೆ ತಲೆಬಾಗುವ ಸಂಸ್ಕಾರವೇ ಭೂಮಿ ಪೂಜೆ. ಹಾಗಾಗಿ ಸ್ನೇಹಿತರೆ, ಇನ್ನು ಮುಂದೆ ಯಾರೇ ಮನೆ ಕಟ್ಟುವಾಗ ಭೂಮಿ ಪೂಜೆ ಮಾಡುವುದನ್ನ ಕಂಡರೆ ಅದನ್ನ ಕೇವಲ ಶಾಸ್ತ್ರ ಎಂದು ನೋಡಬೇಡಿ, ಅದು ಪ್ರಕೃತಿ ಮತ್ತು ಮನುಷ್ಯನ ನಡುವಿನ ಒಪ್ಪಂದ ಎಂದು ಭಾವಿಸಿ. ನಿಮಗೆ ಈ ಮಾಹಿತಿ ಇಷ್ಟವಾಯಿತೆ? ನಿಮ್ಮ ಮನೆಯ ಭೂಮಿ ಪೂಜೆ ಸಮಯದಲ್ಲಿ ನಿಮಗೆ ಆದ ಅನುಭವಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಸನಾತನ ಧರ್ಮದ ಇಂತಹ ಆಳವಾದ ವೈಜ್ಞಾನಿಕ ಮಾಹಿತಿಗಾಗಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. NithyaDhwaniಯ ಮಾಹಿತಿಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಜೈ ಶ್ರೀರಾಮ್.